ನಿನ್ನ ನಂಬಿನ ಬಂದೆ ಕರುಣಿಸು ಮಹತಾಯಿ, ನಿನ್ನ ನಂಬಿನ ಬಂದೆ ಕರುಣಿಸು ಮಹತಾಯಿ.
ಶ್ರೀ ಕ್ಷೇತ್ರ ಶಿರಸಂಗಿ ಅಂತ ಫಸ್ಟ್ ಈಗಿನ ಕಾಲದಲ್ಲಿ ಎಲ್ಲರೂ ಜನ ತಿಳ್ಕೊಂಡಿದ್ದು. ಈ ಊರ ಹೆಸರು ಮೊದಲು ಶಿರಶೃಂಗ ಅಂತೇಳಿ. ಶಿರಶೃಂಗ ಅಂದರೆ ಶಿರ ಅಂದರೆ ತಲೆ, ಶೃಂಗ ಅಂದರೆ ಕೋಡು. ಈ ಶಿರಶೃಂಗ ಮಹಾಮುನಿ ಅಂತ ಅಲ್ಲಿ ತಪಸ್ಸಿಗೆ ಕೂತ್ಕೊಂಡು ಬೆಟ್ಟದ ಮೇಲಿದೆ. ಅಲ್ಲಿ ತಪಸ್ಸಿಗೆ ಕೂತ್ಕೊಂಡು ದಶರಥ ಮಹಾರಾಜರು ಬಂದು ಹೋದಂಥ ಸ್ಥಳಗಳಿದೆ ಇದೆಲ್ಲ. ಈ ಕ್ಷೇತ್ರದಲ್ಲಿ ಮಹಾ ಕಾಳಿಕಾದೇವಿಯನ್ನು ನೆಲೆಸಿದ್ದಾಳೆ. ವಿಶ್ವಕರ್ಮರ ಕುಲದೇವತೆಯಾಗಿ ನೆಲೆಸಿದ್ದಾಳೆ. ವಿಶ್ವಕರ್ಮರ ಕುಲದೇವತೆಯಾಗಿ ಆರಾಧನೆ ಮಾಡುವಂಥ ಎಲ್ಲ ಸದ್ಭಕ್ತರು ಪ್ರತಿ ಯುಗಾದಿಯಿಂದ ನಡೆಯುವಂಥ ಕಾರ್ಯಕ್ರಮಗಳಿಂದ ಹಿಡ್ಕೊಂಡು ಯುಗಾದಿವರೆಗೂ ಎಲ್ಲರೂ ಜನ ಬಂದು ಇಲ್ಲಿ ಅವರವರ ಅನಿಸಿಕೆಗಳನ್ನು ದೇವಿ ಹತ್ರ ಪ್ರಾರ್ಥನೆ ಮಾಡಿ ಹಾಗೂ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಹೇಳ್ಕೊಂಡು ಆ ದೇವಿ ಹತ್ರ ಮನವರಿಕೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಆದರೂ ಪ್ರತೀತಿ ಆಗೋದಕ್ಕಿಂತ ಮುಂಚೆ 7ನೇ ಶತಮಾನದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಈ ದೇವಸ್ಥಾನ 7ನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಆಗಿದೆ. 7ನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಆದಂಥದ್ದು ಇದು ಜಕಣಾಚಾರಿ ಕಟ್ಟಡ. ಪ್ರತಿಯೊಂದೂ ಈ ದೇವಸ್ಥಾನಕ್ಕೆ ಏನು ಜಕಣಾಚಾರಿ ಕಟ್ಟಡ ಮಾಡಿದಾರಲ್ಲ, ಅವಾಗಿನ ಕಾಲದಲ್ಲಿ 7ನೇ ಶತಮಾನದಲ್ಲಿ ಜಕಣಾಚಾರಿ ಕಟ್ಟಡ ಮಾಡಿದಂಥ ದೇವಸ್ಥಾನ ಕಾಲಿ ಕಮಟಿ ಭೈರವ ಅಂಥೇಳಿ. ಇಲ್ಲಿ ಕಾಲಿ ಕಮಟಿ ಭೈರವ ಅಂದರೆ ಕಾಳಿಕಾದೇವಿ ಏನಾದರೂ ನಮ್ಮ ತಪ್ಪುಗಳನ್ನು ಮಾಡಿದರೆ ಕಾಳಿಕಾದೇವಿ ಇದನ್ನು ಮಾಡ್ತಾ ಇದೆಯಾ ಅಂತ ಹೇಳ್ತಾಳೆ. ಕಮಟೇಶ್ವರ ನಾವು ಮತ್ತೆ ತಿರ್ಗಾ ಅದೇ ತಪ್ಪು ಮಾಡಿದರೆ ಮತ್ತೆ ಅದನ್ನು ನೆನಪಿಸ್ತಾನೆ ಕಮಟೇಶ್ವರ ಅಂತೇಳಿ. ಅಷ್ಟು ಮೀರಿ ನಾವು ಮತ್ತು ಅದೇ ತಪ್ಪು ಮಾಡ್ತಾಯಿದ್ರೆ ಕಾಲಭೈರವ ನಮಗೆ ಶಿಕ್ಷೆ ಕೊಡ್ತಾನೆ. ಅದು ಒಂದು ಪ್ರತೀತಿ ಇಲ್ಲಿ ಕಾಲಿ ಕಮಟಿ ಭೈರವ ಅಂಥೇಳಿ. ಇದು ಸುವರ್ಣ ಶಾಲಿಗ್ರಾಮ ಮೂರ್ತಿ. ಇದಕ್ಕೆ ಆಕಾರ ಅಂತ ಯಾವುದೂ ಇಲ್ಲ, ಯಾವ ಶಿಲ್ಪ ಕಲಾಕಾರನೂ ಇಲ್ಲ. ಉದ್ಭವ ಮೂರ್ತಿ ಇದು. ಇಲ್ಲಿ ನರಗುಂದ, ನವಲ್ಗುಂದ, ಯಡ್ರಾಮಿ, ಬೆಡಸೂರು, ಚಿಕ್ಕುಂಬಿ, ಹಿರೇಕುಂಬಿ ಅಂತ ಎಲ್ಲ ರಾಕ್ಷಸರ ಊರಿದೆ. ಅದಕ್ಕೆ ಫಸ್ಟ್ ಮೂಲತಃ ಹೆಸರು ನಲುಂದ, ನರುಂದ, ಯಟಾಸುರ, ಬೆಟಾಸುರ, ಚಿಕ್ಕುಂಬ, ಹಿರೇಕುಂಬ ಅಂತೇಳಿ. ಇದು ರಾಕ್ಷಸರ ಊರು. ಪ್ರತಿ ಯುಗಾದಿಗೆ ಪ್ರತಿ ಪಾಡ್ಯಗೆ ನಾವು ನವಗ್ರಹ ಬಲಿದಾನ ಅಂತ ಮಾಡ್ತೀವಿ. ಆವಾಗ ಯಾರಾದರೂ ಒಬ್ಬರು ವ್ರತ ಮಾಡಿ ದೇವಿಗೆ ಆರಾಧಕನೆ ಮಾಡಿಕೊಂಡು 2.5 ತಿಂಗಳು ಒಂದೇ ಹೊತ್ತು ಉಪಾಸನೆ ಮಾಡಿ ಒಂದೇ ಹೊತ್ತು ಊಟ ಮಾಡ್ತಾರೆ. ಆಮೇಲೆ ಅವರೇ ಇಲ್ಲಿ ಊರಲ್ಲಿ ಹೋಗಲ್ಲ, ಬಟ್ಟೆ ಹಾಕಲ್ಲ, ಆಮೇಲೆ ಕಾಲಲ್ಲಿ ಎಲ್ಲ ಪಾದರಕ್ಷೆಗಳನ್ನೆಲ್ಲ ಹಾಕಲ್ಲ.
ಅವರು ಪ್ರತಿದಿನ ಎಲ್ಲ ದೇವಿಗೆ ಅಭಿಷೇಕ ಮಾಡಿ, ಆಮೇಲೆ ನೈವೇದ್ಯ ಮಾಡಿ, ಆಮೇಲೆ ಪ್ರಸಾದ ಸ್ವೀಕಾರ ಮಾಡೋದು. ಹಾಗಾಗಿ 2.5 ತಿಂಗಳು ಅಂತೆ. ಅಂದರೆ ಹುಣ್ಣಿಮೆ ಆದಮೇಲೆ 5 ದಿವಸಕ್ಕೆ ನಾವು ನವಗ್ರಹ ಬಲಿದಾನ, ಅಮಾವಾಸ್ಯೆ ಆದ 5 ದಿವಸಕ್ಕೆ ನವಗ್ರಹ ಬಲಿದಾನ, ಕಡೆ ಪಂಚಮಿ ಅಂತ ಬರುತ್ತೆ 2.5 ತಿಂಗಳು. ಆವಾಗ ನಾವು ಪಲ್ಲಕ್ಕಿ ತೊಗೊಂಡು ಅಲ್ಲಿ ಬನ್ನಿ ಮಹಾಂಕಾಳಿ ದೇವಸ್ಥಾನ ಇದೆ, ಆಮೇಲೆ ಅಲ್ಲಿ ಹೋಗಿ ಪಲ್ಲಕ್ಕಿ ತೊಗೊಂಡು ಹೋಗಿ ಆಮೇಲೆ ಅಲ್ಲಿ ಕಾಳಿಕಾದೇವಿ ರಾಕ್ಷಸರ ಸವಾರ ಮಾಡಿ ಬಂದು ಅಲ್ಲಿ ಕೂತಿರ್ತಾಳೆ ಅನ್ನೋದು ಒಂದು ಪ್ರತೀತಿ. ಆ ದೇವಿನ ನಾವು ಆಹ್ವಾನ ಮಾಡ್ಕೊಂಡು ಬಂದು ಇಲ್ಲಿ ಮತ್ತೆ ದೇವಸ್ಥಾನಕ್ಕೆ ಆಹ್ವಾನಿಸಿ ದೇವಿನ ಸ್ಥಾಪನೆ ಮಾಡಿ ಮತ್ತೆ ತಿರ್ಗಾ ಬೆಳಗ್ಗೆ ಅಭಿಷೇಕ, ಅಲಂಕಾರ ಎಲ್ಲ ಮಾಡ್ತೀವಿ. ಹಾಗೆ ರಾಕ್ಷಸರ ಸಂಹಾರ ಮಾಡುವಂಥ ಟೈಮಲ್ಲಿ ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ ಜಿಗ್ದಿರೋವಂಥ ಒಂದು ಪ್ರತೀತಿ. ಅಲ್ಲಿ ವರ್ತಿ ಇದೆ, ಮೂಗಿಲೆ ತೆಗ್ದಿದ್ದು, ಅದರಲ್ಲಿ ನೀರು ಕುಡ್ದಿದ್ದು, ದೇವಿ ಪಾದ ಇದೆ ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ. ಅಲ್ಲೇ ಖಡ್ಗ ತೀರ್ಥ ಅಂತ ಇದೆ.
ಖಡ್ಗತೀರ್ಥ.
ಹಾಂ, ಇದು ಶಿರಶೃಂಗ ದೇವಿ ಏನಿದೆಯಲ್ಲ, ಪೂರ್ವಕ್ಕೆ ಮಹದ್ವಾರ ಇದೆ, ಉತ್ತರಕ್ಕೆ ಮುಖವಾಗಿದೆ ಈ ದೇವಸ್ಥಾನ. ಇಲ್ಲಿ ಸೂರ್ಯನಾರಾಯಣ, ಷಣ್ಮುಖ, ಆಮೇಲೆ ಉಮಾಮಹೇಶ್ವರ, ಸಣ್ಣದೊಂದು ಕಾಲಭೈರವ ಇದೆ, ಸಿದ್ಧಿವಿನಾಯಕ, ಸಪ್ತಮಾತಕರು, ಎಲ್ಲ ದೇವಗಳು. ಇಲ್ಲಿ ನಾಗರಕಟ್ಟಿ ಇದೆ, ತಗ್ಗಿನ ಭರಮಪ್ಪ. ನಾವು ವಿಶೇಷತೆ ಬುತ್ತಿ ಹರಿಸೋದಿಲ್ಲ ಯುಗಾದಿಗೆ.
ಹಾಂ ಹಾಂ
9 ರಾಕ್ಷಸರು ಅಂದರೆ ಒಂದೊಂದು ಸೇರಿಂದ ಒಂದೊಂದು ಅನ್ನದ ಉಂಡೆ, ಅದು ಒಂದೊಂದು ಸೇರಿಂದ ಅನ್ನದ ಉಂಡೆ ಮಾಡಿ 9 ರಾಕ್ಷಸರು 9 ಖಡ್ಗ ತಗೊಂಡು ಅದನ್ನು ಅನ್ನದ ರುಂಡ ಅಂತೇಳಿ, ಅಂದರೆ ಅದರ ಉಂಡೆ ಮಾಡಿ ಅವ್ರ ರಾಕ್ಷಸರ ರುಂಡನೇ ಅದನ್ನು ಹಾರಿಸ್ತೀವಿ.
ಹಾಂ.
ಎಲ್ಲರೂ ಭಕ್ತಾದಿಗಳ ಆ ಭತ್ತ ಪ್ರಸಾದನ ತಗೊಂಡು ಹೋಗಿ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತಾರೆ.
ಶಿರಸಂಗಿ ಕ್ಷೇತ್ರಕ್ಕೆ ರಾಮಾಯಣ ಕಾಲದಿಂದಲೂ ಒಂದು ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ ಸ್ಪೆಷಲ್.
ಹಾಂ, ದೇವಸ್ಥಾನ ಇದೆ.
ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಿ?
ಅದೇ ದಶರಥ ಮಹಾರಾಜರೇ ಬಂದು ಹೋಗಿದ್ದಾರೆ ಇಲ್ಲಿ.
ಪುತ್ರ ಕಾಮೇಶ್ವರ.
ಹಾಂ, ಪುತ್ರ ಕಾಮೇಷ್ಟಿ ಯಜ್ಞ ಇಲ್ಲಿ ಮಾಡಿ ಅಲ್ಲಿ ಮೇಲೆ ಶಿರಶೃಂಗ ಮಹಾಮುನಿದು ಒಂದು ದೇವಸ್ಥಾನ ಇದೆ. ಸ್ವಲ್ಪ ಹತ್ತಬೇಕು ಬೆಟ್ಟನ, ಅದು ಬೆಟ್ಟಕ್ಕೆ ಹೋದರೆ ಅಲ್ಲಿಂದ ಅದು ಹೋಮ ಮಾಡಿದ್ದು ಒಂದು ಕಟ್ಟೆ ಇದೆ.
ಹಾಂ ಹಾಂ
ದಶರಥ ಮಹಾರಾಜರು ಬಂದು ಹೋದಂಥ ಸ್ಥಳಗಳಿಲ್ಲಿ. ಆಮೇಲೆ ರಾಜ ಮಹಾರಾಜರು ತುಂಬ ಎಲ್ಲ ಬಂದು ಹೋಗಿದ್ದಾರೆ. ನಮಗೆ ಇದು 7ನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಆಗಿದ್ದು ಸುವರ್ಣ ಶಾಲಿಗ್ರಾಮ ಮೂರ್ತಿ. ಅಂದರೆ ಮೂರ್ತಿ ಕೆತ್ತಕ್ಕೆ ಹೋದರೆ ಪುಡ್ಪುಡಿ ಆಗುತ್ತೆ, ಸುವರ್ಣ ಕಲ್ಲು ಪೀಸ್ ಆಗುತ್ತೆ, ಆಕಾರ ಇಲ್ಲ.
ಹಾಂ ಹಾಂ ಹಾಂ. ಹೌದು
ಯಾಕಂದರೆ ಒಳಗಡೆ ಎಲ್ಲ ಬಂಗಾರ ಇರುತ್ತೆ, ಅದಕ್ಕೆ ಇದು ಆಗಲ್ಲ.
ಹೌದು
ಈಗಲೂ ನಮ್ಮ ದೇವಿಗೆ ನಾವು ಒಂದು 5 ಲೀಟ್ರ್ ಹಾಲು ಹಾಕಿದರೆ 2 ಲೀಟ್ರ್ ಕುಡಿಯುತ್ತದೆ.
ಹೌದು
ಇವಾಗಲೂ ಅಷ್ಟೊಂದು ಪವರ್ಫುಲ್ ಆಗಿರೋವಂಥ ದೇವಿ. ಮತ್ತು ಇಲ್ಲಿ ಯಾರು ಏನೇ ಬಂದು ಕೇಳ್ಕೊಂಡ್ರು ಅದು ಪ್ರತಿನಿತ್ಯ ಅವ್ರನ್ನ ದೇವಿ ಆರಾಧಕರಾಗಿರ್ತಾರೆ ಮನೆಯಲ್ಲಿ. ಇಲ್ಲಿಗೆ ಬಂದು ಕೇಳ್ಕೊಂಡು ಹೋದ್ಮೇಲೆ ತುಂಬ ಜನಕ್ಕೆ ಎಲ್ರಿಗೂ ಒಳ್ಳೇದಾಗಿದೆ. ಅವರೇ ಬಂದು ನಮಗೆ ಹೇಳಿದ್ದಾರೆ. ಬೇರೆ ಯಾವುದೇ ಜನಾಂಗದವರು ಬಂದು ಈ ದೇವಿಗೆ ಬಂದು ಪ್ರತಿನಿತ್ಯ ಇಲ್ಲಿ ಏನೇನು ಮಾಡ್ತಾರೆ, ನಾವು ವಿಶ್ವಕರ್ಮರು ಏನು ದೇವಿಗೆ ಮಡ್ಲಕ್ಕಿ, ಹಣ್ಣು, ಕಾಯಿ, ಅಭಿಷೇಕ ಏನಾಗುತ್ತೆ ನಮ್ಮ ಶಕ್ತಿ ಏನು ಮಾಡ್ತೀವಿ, ಅದೇ ರೀತಿ ಬೇರೆ ಜನಾಂಗದವರು ಬಂದು ಇವಾಗ ಆ ದೇವಿನ ಆರಾಧಿಸಿ ಹೋಗ್ತಿರೋದು. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಇಷ್ಟೊಂದು ಜನ ಇರಲಿಲ್ಲ.
ಹಾಂ.
ಈಗೆಲ್ಲ ಒಂಥರ ದೇವಿದು ಒಂದು ಸ್ವಲ್ಪ ಜಾಸ್ತಿ ಪವಾಡಗಳೆಲ್ಲ ಕೇಳಿಕೊಂಡು ಈಗ ಜನ ಎಲ್ಲ ತುಂಬ ಬರ್ತಿದ್ದಾರೆ. ಎಲ್ಲ ಕಡೆಯಿಂದನೂ ಬರ್ತಿದ್ದಾರೆ. ಕೇರಳದಿಂದ ಬರ್ತಾರೆ, ಆಂಧ್ರದಿಂದ ಸಿಕ್ಕಾಪಟ್ಟೆ ಜನ ಬರ್ತಾರೆ. ನಮ್ಮ ಬೆಂಗಳೂರು, ಶಿವಮೊಗ್ಗ ಅಂತೂ ಮಾಮೂಲು, ಅವರೆಲ್ಲ ಎಲ್ಲ ಜನ ಬರ್ತಿರ್ತಾರೆ.
ಇಲ್ಲಿ ಏನಾದರೂ ನಡೆದಿರುವಂತಹ ಒಂದು ಪವಾಡಗಳಾಗಿರ್ಬೋದು, ಸಾಕ್ಷ್ಯ ಪವಾಡಗಳೇನಾದರೂ ಇಲ್ಲಿ ಕೇಳಕ್ಕೆ ಸಿಗ್ತಾವೆ, ನೋಡಕ್ಕೆ?
ಅಂದರೆ ಮೊದಲೆಲ್ಲ ಪವಾಡನೇ ಇವು. ರಾಕ್ಷಸರು ಸವಾರು ಮಾಡ್ಕೊಂಬಂದು ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ ಅಲ್ಲಿ ಆಕಾರ ಇದೆ, ಒಂದು ಕಿರೀಟದ ಗತೆ ಕಾಣಿಸುತ್ತೆ ನಿಮಗೆ ಆ ಬೆಟ್ಟದಲ್ಲಿ, ಒಂದು ಆನೆ ಮುಖ
ಹಾಂ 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 ಹಾಂ
ಅಲ್ಲಿ ನೀವು ನೋಡಿದರೆ ದೂರದಿಂದ ಇಲ್ಲಿಂದ ಒಂದು ಸ್ವಲ್ಪ ನೋಡ್ಬಿಟ್ರೆ ಅದು ಕಾಣಿಸುತ್ತೆ ನಿಮಗೆ.
ಹ್ಞೂ ಹ್ಞೂ
ಅದನ್ನು ಒಂದು ಇದನ್ನು ಮಾಡೋದು. ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ ಎಲ್ಲ ರಾಕ್ಷಸರು ಸವಾರು ಮಾಡೋಕ್ಕಾಗಿ ಜಂಪ್ ಜಿಗಿದು ಅಲ್ಲಿಂದ ಆಮೇಲೆ ಬಾಯಾರಿಕೆ ಆಗಿದ್ದಕ್ಕಾಗಿ ಅದೇ ಬೆಟ್ಟದಲ್ಲಿ ಮೂಗಿಲೆ ಹಿಂಗೆ ಇದನ್ನು ಮಾಡಿ ಬಾವಿ ಥರ ಒಂದು ಕುಂಡದ ಥರ ಆಗಿ ಅದರಲ್ಲಿ ನೀರು ಕುಡ್ದಿದ್ದು ಪ್ರತೀತಿ ಇದೆ, ಹೆಜ್ಜೆ ಇದೆ ಇನ್ನೂ ದೇವಿದು.
ಹೌದು.
ಆಮೇಲೆ ತುಂಬ ಇದಾವೆ ಇಲ್ಲೆಲ್ಲ. ಇಲ್ಲಿ ಭಾಸ್ಕರನ ದೇವಸ್ಥಾನ ಇದೆ, ಆಮೇಲೆ ಈ ದೀಪಸ್ತಂಭ ಇದೆ.
ಹಾಂ.
ಎಲ್ಲ ನಮ್ಮ ಇಲ್ಲಿ ತುಂಬ ದೇವಿಗಳ ಶಕ್ತಿ ಅಂದರೆ ಒಂದೊಂದು ರಾಕ್ಷಸರು ಸವಾರು ಮಾಡಿದ್ದು ಒಂದೊಂದು ಶಕ್ತಿನೇ ಅದು. ಈಗ ನರುಂದ, ನಲುಂದ, ಯಟಾಸುರ, ಬೆಟಾಸುರ, ಚಿಕ್ಕುಂಬ, ಹಿರೇಕುಂಬ, ಏನು ಇವು ಮುಂತಾದಗಳು ಏನು ರಾಕ್ಷಸರು ಇದ್ರಲ್ಲ, ಅವೆಲ್ಲ ರಾಕ್ಷಸರ ಸವಾರು ಮಾಡಲಿಕ್ಕೇ ದೇವಿ ನಮಗಿಲ್ಲಿ ಆ ಶಿರಶೃಂಗ ಮಹಾಮುನಿಗೆ ಒಲ್ದಿದಂಥದ್ದು. ಆದರೆ ಇಲ್ಲಿ ಬಂದು ದೇವಿನ ಆರಾಧನೆ ಮಾಡಿ ಈ ರಾಕ್ಷಸರ ಸವಾರು ಮಾಡಲಿಕ್ಕೆ ನಾವೆಲ್ಲ ಸಂಜೆ 5 ಗಂಟೆ ಆದ ಕೂಡಲೇ ನಮ್ಮ ತಾತಂದ್ರೆಲ್ಲ ಇಲ್ಲಿ ಎರಡೂ ಇವನ್ನೆಲ್ಲ ಬಾಕ್ಲ ಎಲ್ಲ ಹಾಕ್ಕೊಂಡು ಮಣ್ಣಿನ ಗೋಡೆ ಅವಾಗೆಲ್ಲ. ಅವಾಗೆಲ್ಲ ಭಯ ಇತ್ತು ರಾಕ್ಷಸರ ಸವಾರು ಅಂದರೆ. ರಾಕ್ಷಸರೇ ಹೆಣ್ಮಕ್ಳ ಧ್ವನಿಯಲ್ಲಿ ಬಂದು ಮಾತಾಡೋದು, ಗಂಡು ಮಕ್ಕಳು ಮಕ್ಕಳದು ನಮ್ಮನ್ನು ಒಟ್ಟು ಒಂದು ಭಯಾನಕ ಮಾಡಿಸೋದು. ಹಂಗಾದಾಗ ಅವಾಗ ಶಿರಶೃಂಗ ಮಹಾಮುನಿ ಅಲ್ಲೇ ಮೇಲೆ ತಪಸ್ಸಿಗೆ ಕೂತ್ಕೊಂಡು ದೇವಿನ ಒಲಿಸ್ಕೊಂಡು ರಾಕ್ಷಸರು ಸವಾರು ಮಾಡುವಂತ ಕೇಳ್ಕೊಂಡಿದ್ದಕ್ಕಾಗಿ ರಾಕ್ಷಸರನ್ನೆಲ್ಲ ಸವಾರು ಮಾಡಿದ ಮೇಲೆ ಆ ಶಿರಶೃಂಗ ಮಹಾಮುನಿ, ನೀನು ನಮ್ಮ ವಿಶ್ವಕರ್ಮ ಕುಲದೇವತೆಯಾಗಿ ನಮ್ಮ ವಿಶ್ವಕರ್ಮರಿಗೆ ಪ್ರತಿಯೊಂದನ್ನು ನೀನು ಕಷ್ಟ ಎಲ್ಲ ಪರಿಹಾರ ಮಾಡು, ಅದಕ್ಕಾಗಿ ನೀನು ನೆಲೆಸ್ಬೇಕು ಅಂತ ಕೇಳ್ಕೊಂಡಾಗ ಅವರು ಆ ಕಡೆ ಕುಂತ್ಕೊಂಡಾಗ ದಕ್ಷಿಣಕ್ಕೆ ಮುಖವಾಗಿ ಅವರು ಶಿರಶೃಂಗ ಮಹಾಮುನಿ ಕೂತ್ಕೊಂಡಿದ್ರು. ಅವ್ರ ಎದುರಿಗೇನೆ ಇಲ್ಲಿ ಸ್ಥಾಪನೆ ಆಗಿದೆ. ಅದಕ್ಕೆ ಉತ್ತರಾಭಿಮುಖವಾಗಿ ನಮ್ಮ ಕಾಳಿಕಾದೇವಿ ಇರೋದು. ಆಮೇಲೆ ಜಗತ್ತಿನಲ್ಲಿ ಇದು ಎರಡನೇ ಶಿಲಾಮೂರ್ತಿ, ಇಷ್ಟು ಅತಿ ದೊಡ್ಡದಾದ ಆಸನ ಹಾಕೊಂಡು ಕೂತ್ಕೊಂಡಿರೋದು ಎರಡನೇ ಶಕ್ತಿಪೀಠ.
ಶಕ್ತಿ
ಆಮೇಲೆ ಎರಡನೇ ಶಿಲಾಮೂರ್ತಿ ಉದ್ಭವ ಮೂರ್ತಿ ಒಳಗಡೆ ತುಂಬ ಇದ್ದಾವೆ, ಇದಕ್ಕಿಂತ ದೊಡ್ಡದಾಗಿ ಎಲ್ಲ ಮೂರ್ತಿಗಳಿದೆ. ಆದರೆ ಉದ್ಭವ ಮೂರ್ತಿ ಅಂತಂದರೆ ಇದೊಂದು.
ಶಿರಸಂಗಿ ಮತ್ತು ಕಂಚಿ ಕಾಮಾಕ್ಷಿ.
ಅದು ಬುತ್ತಿ ಹಾರಿಸ್ ಅಂದರೆ 9 ಅನ್ನದುಂಡೆ ಹಾರಿಸ್ತೀವಲ್ರಿ, ಅವಾಗ 9 ಅನ್ನದುಂಡೆ ಹಾರಿಸುವಾಗ ಒಂದು ಉಂಡೆ ಅದೇನೋ ಒಂದು ಪಕ್ಷಿ ರೂಪದಲ್ಲೋ ಅಥವಾ ಒಂದು ಎಲೆ ರೂಪದಲ್ಲೋ ಎಲ್ಲೋ ಒಂದು ಯಾವುದೋ ಒಂದು ರೂಪದಲ್ಲಿ ಹೋಗಿ ಅಲ್ಲಿ ರಥದ ಮೇಲೆ ಕೂಡುತ್ತೆ. ಆ ರಥನ ಅಲ್ಲಿ ಕಂಚಿ ಒಳಗಡೆ ಆ ರಥ ಎಳೆಯುತ್ತಂತೆ ಅಲ್ಲಿ ಪ್ರತೀತಿ. ಅಂದರೆ ನಮ್ಮ ಕಾಳಿಕಾದೇವಿಗೂ ಕಂಚಿ ಕಾಮಾಕ್ಷಿಗೂ ನಂಟಿರೋದು ಅದು. ಒಂದು ರಾಕ್ಷಸರನ್ನ ಯಾವುದೋ ಒಂದು ಎಟಾಸುರ ಬೆಟಾಸುರ ಇದ್ದೇ ಇರುತ್ತಲ್ಲ, ಅದರಲ್ಲಿ ಒಂದು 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 ಅನ್ನದುಂಡೆ ಒಂದು ಯಾವುದೋ ಒಂದು ರೂಪದಲ್ಲಿ ಹೋಗಿ ಅಲ್ಲಿ ಪಕ್ಷಿನೋ ಎಲೆ ಆಗುತ್ತೋ ಏನೊಂದು ಹೂವು ಆಗುತ್ತೋ ಅದು ತೇರ್ ಮೇಲೆ ಹೋಗಿ ಕೂತ್ಕೊಂಡ ಮೇಲೇ ಅಲ್ಲಿಂದ ತೇರು ಸಾಗೋದು ಅಂತ.
ಆಮೇಲೆ ನಾಗಲಿಂಗ ಅಜ್ಜಾರು ಅಲ್ಲಿ ದೀಪಸ್ತಂಭ ಇದೆ ನೋಡಿ, ಅದು ಆ ದೀಪಸ್ತಂಭ ಏನಿದೆ ಅಲ್ಲ, ನವಲ್ಗುಂದ ನಾಗಲಿಂಗ ಅಜ್ಜಾರು ಬೆಟ್ಟದ ಮೇಲೆ ಯೋಗಾಸನ ಮಾಡುವಾಗ ಇಲ್ಲಿ ಈ ದೀಪಸ್ತಂಭದ ಅವಾಗಿನ ಕಾಲಕ್ಕೆ ಬೆಳಗ್ಗೆ ಹೋಗಿ ದೀಪ ಹಚ್ತಿದ್ರಂತೆ, ಹೇಳ್ತಿದ್ರು ನಮಗೂ.
ಹೌದು.
ಆವಾಗ ಅಲ್ಲಿ ಇಲ್ಲಿಂದಾನೇ ನವಲ್ಗುಂದ ನಾಗಲಿಂಗ ಅಜ್ಜವ್ರ ದರ್ಶನ ತಗೊಂಡು ದೇವಿ ದರ್ಶನ ಆಯಿತು ಅಂತ, ಅದಕ್ಕಾಗಿ ದೀಪಸ್ತಂಭ ಅದು. ಅದೇ ಖಡ್ಗ ತೀರ್ಥ ಇದೆ ಅಲ್ರಿ, ರಾಕ್ಷಸರ ಸಂಹಾರ ಮಾಡಿ ಬಂದು ಖಡ್ಗ ತೊಳೆದಂಥ ಸ್ಥಳಗಳು, ಅದಕ್ಕೆ ಖಡ್ಗ ತೀರ್ಥ ಅಂತ ಹೇಳ್ತೀವಿ. ಅಲ್ಲಿ ಕುಂಡ ಇದೆ, ಆ ಕುಂಡದಲ್ಲಿ ಹೋಗ್ಬಿಟ್ಟು ಈಗೂ ದೇವಿಗೆ ಅದೇ ಪ್ರತಿನಿತ್ಯ ನಾವು ಅಲ್ಲಿಂದಾನೇ ಹೊತ್ಕೊಂಡು ತೊಗೊಂಬರ್ತೀವಿ. ಇಲ್ಲಿ ಸಂಪ್ರದಾಯ ಇದೆ, ಮಡಿಯಿಂದಾನೇ ಹೋಗ್ಬಿಟ್ಟು ಎಲ್ಲರೂ ಅವರು ಅರ್ಚಕರಾಗಲಿ ಭಕ್ತರಾಗಲಿ ಅವ್ರಿಗೆ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಸೇವೆ ಮಾಡ್ತಾರೆ. ನಾವು ಯಾರೂ ಇರಲಿಲ್ಲ ಅಂದರೆ ನಾವೇ ತೊಗೊಂಬಂದ್ಬಿಡ್ತೀವಿ. ಆದರೆ ಸೇವೆ ಮಾಡ್ತೀನಿ ಅಂತ ಹೇಳಿದವ್ರಿಗೆ ಅವ್ರು ಒಂದು ಕೊಡೋಣ ಎರಡು ಕೊಡೋಣ, ಅವ್ರ ಶಕ್ತಿ ಇದ್ದಷ್ಟು ತೊಗೊಂಬರ್ತಾರೆ ಖಡ್ಗ ತೀರ್ಥನ.
ಈಗ ಇಲ್ಲಿ ಯುಗಾದಿ ವಿಶೇಷತೆ ಏನು ಹೇಳಬೇಕಾದ್ರೆ ನಾವು ಶಿರಸಂಗಿ
ಇಲ್ಲಿ ಯುಗಾದಿಗೆ ಅಂದರೆ ಚತುರ್ದಶಿಯಿಂದ ನಾವು ಯುಗಾದಿ ಸ್ಟಾರ್ಟ್ ಮಾಡ್ತೀವಿ. ಚತುರ್ದಶಿಗೆ ಒಬ್ಬರು ಅರ್ಚಕರು ಇಲ್ಲಿಂದ ಇರೋರು ಹೋಗ್ತಾರೆ, ಬೇರೆ ಬರೋರು ಚತುರ್ದಶಿಯಿಂದ ಇದನ್ನು ಮಾಡ್ತಾರೆ. ಅಮಾವಾಸ್ಯೆಗೆ ನಾವು ನಿಧಿಗೋಧಿ ಅಂತ ಸಮರ್ಪಣೆ ಮಾಡ್ತಾ ಇರ್ತೀವಿ. ನಿಧಿಗೋಧಿ ಹಾಕ್ತೀವಿ, ಉಳ್ಗಾಯಿ ಉಳಿಸ್ತಾರೆ, ಕಾಯಿ ತೆಂಗಿನಕಾಯಿನ ಉಳ್ಗಾಯಿ ಉಳಿಸ್ತಿರ್ತಾರೆ. ಆಮೇಲೆ ಒಂದಿನ ಆದಮೇಲೆ ಮರುದಿವಸ ಪಾಡ್ಯ ಇರುತ್ತೆ. ಬೆಳಗ್ಗೆ ಹೋಗ್ಬಿಟ್ಟು ಒಬ್ಬರು ಆ ಖಡ್ಗ ತೀರ್ಥದಿಂದ ಒಂದು ಕಲಶ ತೊಗೊಂಬರ್ತೀವಿ. ಅಲ್ಲಿಂದ ತೊಗೊಂಬಂದು ದೇವಸ್ಥಾನದಲ್ಲಿ ಇಟ್ಟು ಅದನ್ನು 2.5 ತಿಂಗಳು ನಾವು ಕಲಶ ಅದನ್ನು ಸ್ಥಾಪನೆ ಮಾಡ್ತೀವಿ. ಅಂದರೆ ಸಂಕಲ್ಪ ಮಾಡ್ದಂಗೆ ಆ ಕಲಶದ ಮೇಲೆ ದೇವಿದೊಂದು ನಾವು ವ್ರತ ಮಾಡ್ತಾಯಿದ್ದೀವಿ, ನಮ್ಮ ಆಚರಣೆ ಏನಿದೆಯಲ್ಲ ಆ ವ್ರತ ಎಲ್ಲ ಚೆನ್ನಾಗಿ ನಡೀಲಿ ಅಂತ ದೇವಿ ಹತ್ರ ಪ್ರಾರ್ಥನೆ ಮಾಡಿ ಕಲಶ ಸ್ಥಾಪನೆ ಮಾಡ್ತೀವಿ. ಆಮೇಲೆ ಪಾಡ್ಯದಿಂದ ಪ್ರತಿಯೊಂದನ್ನು ಅಂದರೆ 5ನೇ ದಿನಕ್ಕೆ ನಾವು ಮತ್ತೆ ದೇವಿ ಅವಾಗ ರಾಕ್ಷಸರು ಸವಾರು ಮಾಡ್ಕೊಂಬಂದು ಒಂದೇ ಇದನ್ನು ಮಾಡಿ ಅಮಾವಾಸ್ಯೆ ಪಾಡ್ಯ ಎಲ್ಲ ಮುಗಿಸ್ಕೊಂಡು ಜನರಿಗೆಲ್ಲ ಇದನ್ನು ಮಾಡಿರ್ತಾಳೆ, ಭಕ್ತಾದಿಗಳನ್ನೆಲ್ಲ ಸ್ವಲ್ಪ ಅದು ನಿಧಿಗೋದಿ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕಾಗಿ ಮತ್ತೆ ದೇವಿಗೆ ಕೊಬ್ಬರಿ ಎಣ್ಣೆ ತೊಗೊಂಬಂದು 20 ಲೀಟ್ರ್ ಬೇಕು, ಅದೇ ಮೂರ್ತಿಗೆ 20 kg ಬೇಕು ಎಣ್ಣೆ. ಅಷ್ಟೆಲ್ಲ ಎಣ್ಣೆ ಹಚ್ಚಿ ಆಮೇಲೆ ಬಿಸಿನೀರಿಂದ ಅಭ್ಯಂಗ ಸ್ನಾನ ಮಾಡಿಸಿ ಆಮೇಲೆ ನಾವು ಮತ್ತೆ ತಿರ್ಗಾ ಬೆಳಗ್ಗೆ ಯಥಾ ಪ್ರಕಾರ ಅಭಿಷೇಕ. ಆದರೆ ಇಲ್ಲಿ ವಿಶೇಷತೆ ಏನು ಅಂತಂದರೆ ನಮ್ಮಲ್ಲಿ ಪ್ರತಿನಿತ್ಯ ಅಭಿಷೇಕ ಮಾಡಲೇಬೇಕು, ಒಂದು ದಿನ ಬಿಡೋ ಹಾಗಿಲ್ಲ. ನಮ್ಮ ದೇವಿಗೆ ಬಿಟ್ಟು ಯಾರೂ ಬಿಟ್ಟಿಲ್ಲ, ನಮ್ಮ ತಾತಂದ್ರಿಂದ ಅಲ್ಲಿಂದ ಇಲ್ಲಿವರೆಗೂ
ಅಲ್ಲಿಂದ ಇಲ್ಲಿವರೆಗೆ.
ನಿತ್ಯಾಭಿಷೇಕ.
ಪ್ರತಿನಿತ್ಯ ಅಭಿಷೇಕ ಬೇಕು, ಬಿಟ್ಟರೆ ಅದು ಆಗೋದೇ ಇಲ್ಲ.
ಯುಗಾದಿ ಸಂದರ್ಭದಲ್ಲಿ ತಾಯಿ ಕಾಳಿಕಾದೇವಿಗೆ ಗೋಧಿಯನ್ನ, ಹೊಸ ಗೋಧಿಯನ್ನ ಉಡಿ ತುಂಬುತ್ತಾರೆ. ಅದರದ್ದು ಒಂದು ವಿಶೇಷತೆ ಮೂಲಕ.
ಅಂದರೆ ಇವಾಗ ಗೋಧಿ ಬೆಳೀತಾರೆ, ಈಗ ಗೋಧಿ ಈಗ ಹಾಕೋ ಸೀಸನ್. ನಮ್ಮ ವಿಶ್ವಕರ್ಮರು ಯಾರು ಹೊಸ ಗೋಧಿ ಮುಟ್ಟಲ್ಲ, ಹಳಗೋಧಿನೇ ತಿಂತೀವಿ. ಅಂದರೆ ನಮ್ಮಲ್ಲಿ ಸಮರ್ಪಣೆ ಇದೆ, ನಮ್ಮ ವಿಶ್ವಕರ್ಮರಲ್ಲೇ ಒಂದು ಸಮರ್ಪಣೆ ಏನು ಅಂತಂದರೆ ಹೊಸಗೋಧಿ ತಿನ್ನೋ ಹಾಗಿಲ್ಲ. ಫಸ್ಟ್ ದೇವಿಗೆ ಹೊಸಗೋಧಿನ ಅರ್ಪಣೆ ಮಾಡಿ ಆಮೇಲೆ ನಾವು ಪಾಡೆ ದಿನ ಏನು ಬುತ್ತಿ ಹಾರಿಸಿರ್ತೀವಲ್ಲ ಅವತ್ತು ಅಂದರೆ ಒಂದು ದಿನ ನಾವು ಅಮಾವಾಸ್ಯೆಗೆ ನಿಧಿಗೋಧಿ ಹಾಕ್ತೀವಿ. ಪಾಡಿ ದಿನ ಏನಿದೆಯಲ್ಲ ಅವತ್ತು ಗೋಧಿ ಪಾಯಸ ಮಾಡ್ತೀವಿ. ಮನೆಯಲ್ಲೇ ಕುಟ್ಟಿ ಹೊಸಗೋಧಿನೇ ಕುಟ್ಟಿ ಪಾಯಸ ಮಾಡಿ ದೇವಿಗೆ ನೈವೇದ್ಯ ಮಾಡಿ ಆಮೇಲೆ ಎಲ್ಲರೂ ವಿಶ್ವಕರ್ಮರ ಕುಲಬಾಂಧವರು ಏನಿದೆಯಲ್ಲ ಇಷ್ಟೂರ್ಗೂ ಗೋಧಿ ಪಾಯಸ ಮಾಡಿಸ್ತೀವಿ. ಒಲಿಸ್ಕೊಂಡಂಥ ದೇವಿ ಒಂದು ಶಕ್ತಿನೇ. ಈಗ ಉದ್ಭವ ಮೂರ್ತಿ ಅಂತಂದರೆ ಅದು ಶಕ್ತಿನೇ. ಈಗ ರಾಕ್ಷಸರು ಸವಾರು ಮಾಡ್ಕೊಂಡು ಬಂದು ಈಗ ನಾವು ನಿಮ್ಮ ಹತ್ರ ಏನೋ ಒಂದು ನಿಮ್ಮ ನೆರವಿಗೆ ನಾವು ಇದನ್ನು ಮಾಡಿದೀವಿ ಅಂದರೆ ಅದು ನಮ್ಮ ಶಕ್ತಿ ಇದ್ದಂಗೆ. ಹಾಗೆ ದೇವಿ ನಮ್ಮದು ಎಲ್ಲ ಚೆನ್ನಾಗಿರಲಿ ಅಂತ ಆ ರಾಕ್ಷಸರು ಸವಾರು ಮಾಡಿದ್ದು. ಆ ರಾಕ್ಷಸರು ಸವಾರು ಮಾಡಿದ್ದಕ್ಕಾಗಿ ಅವಳಿಗೆ ಶಕ್ತಿಪೀಠ ಅಂತ, ಶಿವಶಕ್ತಿ ಪೀಠ ಅಂತ ಕರಿತೀವಿ ಅದಕ್ಕೆ. ನಮ್ಮ ದೇವಿ ಕೆಳಗಡೆನೇ ಇರೋದು 2 ಫೂಟು, 3 ಫೂಟ್ ಇದೆ ಅದೇ ಪೀಠನೇ, ಅದು ಶಿವಶಕ್ತಿ ಪೀಠ. ಅದ್ರ ಮೇಲೇ 5.5 ಫೀಟು ಕಾಳಿಕಾ ಮೂರ್ತಿ ಆಸನ ಹಾಕಿದ್ದೇವೆ. ಸುವರ್ಣ ಶಾಲಿಗ್ರಾಮ ಮೂರ್ತಿ ರೀ ಅದು. ನೀವು ಎಲ್ಲಾದರೂ ಕೇಳ್ಬೋದು, ಸುವರ್ಣ ಶಾಲಿಗ್ರಾಮ ಮೂರ್ತಿಯಲ್ಲಿ ಯಾರ್ದು ಆಕಾರ ಇಲ್ಲ. ಇನ್ನೂ ಒಂದು ಅದನ್ನು ಇಟ್ಟು ಪೂಜೆ ಮಾಡ್ತಾರೆ. ಸುವರ್ಣ ಶಾಲಿಗ್ರಾಮ ಕಲ್ಲನ್ನು ಇಟ್ಟು ಪೂಜೆ ಮಾಡ್ತಾರೆ. ಮೂರ್ತಿ ಆಗಿದ್ದು ಯಾವುದೂ ಇಲ್ಲ. ಅಂದರೆ ಉದ್ಭವ ಮೂರ್ತಿ ಅಂತಂದರೆ ಅದೇ ಶಕ್ತಿ. ಕಾಳಿಕಾದೇವಿಗೆ ಪ್ರತಿನಿತ್ಯ 20 ಸೀರೆ ಇದ್ದೇ ಇರುತ್ತೆ, 5 ಲೀಟ್ರ್ ಹಾಲಿರುತ್ತೆ. ಆಮೇಲೆ ದೇವ್ರಿಗೆ ಒಂದು 6 ಕೊಡ ನೀರು ಬೇಕು. ಆ ಮೂರ್ತಿ ತೊಳೆಯೋಕ್ಕೇ ಒಂದು 6 ಕೊಡ ನೀರು ಬೇಕು. ಅಭಿಷೇಕ ಆದಮೇಲೆ ಮತ್ತೊಂದು ಸತಿ ತೊಳಿತೀವಿ. ತೀರ್ಥ ಪಾತ್ರೆ ಇರುತ್ತೆ, ತೀರ್ಥ ಹಿಡಿತೀವಿ. ಆಮೇಲೆ ಮತ್ತೆ ದೇವಿಗೆ ಅಲಂಕಾರ ಮಾಡ್ತೀವಿ. ಸೀರೆ ಇದೆಲ್ಲ ಭಕ್ತಾದಿಗಳು ತಂದಿದ್ದ ಸೀರೆನೆಲ್ಲ ಎಷ್ಟಾದರೂ ತೊಗೊಂಬಂದರೂ ಸೀರೆ ಇಷ್ಟು ಸೀರೆ ಉಡಿಸ್ತೀವಿ, ಇಷ್ಟು ಸೀರೆ ಉಡಿಸ್ತೀವಿ. ಆಮೇಲೆ ದೇವಿಗೆ ಪ್ರತಿನಿತ್ಯ ಗಂಧ ಹರಿದು ಗಂಧ ಹಚ್ತೀವಿ. ಅಂದರೆ ಚಂದನ ಶ್ರೀಗಂಧ ಕಟ್ಟಿಗೆಯಿಂದನೇ ಗಂಧ. ಇವಾಗಲೂ ನಾವು ಅದನ್ನು ಪ್ರತಿನಿತ್ಯ ಕೈಲೇ ಅರೆಯೋದು, ಶ್ರೀಗಂಧದ ಕೈಲೇ ಅರೆಯೋದು, ಕೈಲೇ ಅದನ್ನು ಅರೆದ್ಬಿಟ್ಟು ದೇವ್ರಿಗೆ ಎಲ್ಲ ಪ್ರತಿನಿತ್ಯ ಒಂದೊಂದು ಥರ ಹೂವಿನ ಅಲಂಕಾರ ಮಾಡ್ತೀವಿ ಹಣೆ ಮೇಲೆ.
ಶ್ರೀಗಂಧ
ಇವತ್ತು ಹಚ್ಚಿದ್ದು ನಾಳೆ ಬರಲ್ಲ, ನಾಳೆ ಹಚ್ಚಿದ್ದು ನಾಡಿದ್ದು ಬರಲ್ಲ. ಅದು ನಮ್ಮಲ್ಲಿ ಆ ದೇವಿದೊಂದು ಶಕ್ತಿ ಅದು. ಯಾರೇ ಆಗಲಿ, ಇವಾಗ ನಾನೇ ಪೂಜೆ ಮಾಡ್ತಿರ್ತೀನಿ ಅಂತಂದರೆ ಅದನ್ನು ಇವತ್ತಿನ ಹಚ್ಚಿರೋ ಗಂಧ ಮತ್ತೆ ನಾವು ತಿರ್ಗಾ ನಾವು ನಾಳೆ ಹಚ್ಚೋಕ್ಕಾಗಲ್ಲ. ಅದನ್ನು ಫೋಟೋ ತೆಗೆದ್ಬಿಟ್ಟು ನಾವು ಇಟ್ಕೊಂಡು ಇದೇ ಥರ ಬಂದಿದೆ ಅಂತಂದ್ರೂ ಒಂಚೂರಾದರೂ ಎಲ್ಲಾದರೂ ಸ್ವಲ್ಪನಾದರೂ ಪರ್ಕಾಗ್ಯದ. ಅದು ದೇವಿ ಶಕ್ತಿ. ನಾನೇ ಎಷ್ಟೋ ಸತಿ ಟ್ರೈ ಮಾಡಿದ್ದೀನಿ, ತುಂಬ ಸತಿ. ಅಂದರೆ ನಮ್ಮ ದೇವಿಗೆ ಹಚ್ಬೇಕಾದ್ರೆ ನಮ್ಮಲ್ಲಿರೋರು ಪ್ರತಿಯೊಬ್ಬರು ಎಲ್ಲೂ ಅರ್ಚಕರು ಅದನ್ನೇ ಅಂತಿರ್ತಾರೆ, ನಾವು ಹಚ್ಚಿದ್ದನ್ನು ನಮ್ದು ಮತ್ತೆ ಮತ್ತೆ ನಮಗದು ಗಂಧ ಬರ್ತಾನೆ ಇಲ್ಲ ಅಂತೇಳಿ. ಅದೊಂದು. ಆಮೇಲೆ ಹೂವು ಎಲ್ಲ ಚೆನ್ನಾಗಿರೋ ಹೂವು ಬೇರೆ ಕಡೆಯಿಂದ ತೊಗೊಂಬರ್ತಾರೆ. ನಮ್ಗೆ ಚೆನ್ನಾಗಿರೋ ಹೂವು ಸಿಕ್ತು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಅಲಂಕಾರ ಅಷ್ಟೇ. ಆದರೆ ಸೀರೆ ಮಾತ್ರ 9 ಅಂತಲ್ಲ, ಒಂದು 20, 25, 30 ಎಷ್ಟಾಗುತ್ತೋ ಅಷ್ಟು ಸೀರೆ ಉಡಿಸ್ತೀವಿ.
ಒಂದೇ ದಿನದಲ್ಲಿ. ಆದರೆ ಬೆಳಗ್ಗೆ ಒಂದೇ ಟೈಮ್ ಪೂಜೆ, ಮತ್ತೆ ಬಂದು ಹೋಗೋರಿಗೆಲ್ಲ ಮಹಾಮಂಗಳಾರತಿ ಮಾಡಿಕೊಡ್ತೀವಿ. ಸಂಜೆ ಒಂದು ಸತಿ ಮಹಾಮಂಗಳಾರತಿ ಇರುತ್ತೆ ಅಷ್ಟೆ. ಎಲ್ಲರೂ ಈ ಕಾಳಿಕಾ ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಅನಿಸಿಕೆಗಳನ್ನು ಆ ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಡ್ರಿ, ಎಲ್ಲ ಈಡೇರಿಸ್ತಾ ಪರಿಹಾರ ಮಾಡ್ತಾಳೆ. ನೀವು ಈ ಶಿರಸಂಗಿ ಕ್ಷೇತ್ರಕ್ಕೆ ಬಂದು ಒಂದು ಸತಿ ದೇವಿನ ನೋಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡು ಹೋಗ್ತೀರೋ ಅದೆಲ್ಲ ಪರಿಹಾರ ಆಗುತ್ತೆ. ಆಮೇಲೆ ಹೊಲದ್ದಾಗಲಿ, ಮನೆಯದಾಗಲಿ, ನಿಮ್ಮ ಕೆಲಸದ್ದಾಗಲಿ, ಮದುವೆದಾಗಲಿ, ಅಂಥದಕ್ಕೆಲ್ಲದಕ್ಕೂ ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಕಾಯಿ ಸಂಕಲ್ಪ ಮಾಡಿ ನೀವು ದೇವಿ ಹತ್ರ ಹರಕೆ ಕಾಯಿನ ಕಟ್ಟಿ ಹೋದರೆ, ಆಮೇಲೆ ಬಂದು ನಿಮ್ಮ ಕೆಲಸ ಆದಮೇಲೆ ಬಂದು ನಿಮ್ಮ ಅನಿಸಿಕೆಗಳು ದೇವಿ ಹತ್ರ ಏನು ಮನವರಿಕೆ ಮಾಡ್ಕೊತೀರೋ ಅದನ್ನು ನೀವು ತೀರಿಸ್ಬೇಕು. ಆ ದೇವಿ ಹತ್ರ ಏನು ನಿಮ್ಮದು ಒಂದು ಸೀರೆ ಆಗಲಿ ಅಥವಾ ಒಂದು 10 ರೂಪಾಯಿದ್ದು ಏನೋ ಒಂದು ಅರ್ಶಿನ ಕುಂಕುಮನ ಆದರೂ ಆಗಲಿ, ಅದನ್ನು ನೀವು ಬೇಡ್ಕೊಂಡಿದ್ದನ್ನು ನೆನಪಲ್ಲಿ ಇಟ್ಕೊಂಡು ಯಾವುದೋ ಒಂದು ಕಾಯಿ ಬಿಚ್ಚಿ ದೇವಸ್ಥಾನಕ್ಕೆ ಬಂದು ಎಲ್ಲರೂ ನೀವು ನಿಮ್ಮ ಅನಿಸಿಕೆಗಳನ್ನು ಹೇಳ್ಕೊಂಡು ಪರಿಹಾರ ಮಾಡ್ಕೊಂಡು ಹೋಗಿ. ಬೆಳಗಾವಿಯಿಂದ ಸವದತ್ತಿ ಬರ್ಬೋದು. ಬೆಳಗಾವಿಯಿಂದ ಸವದತ್ತಿ ಅಂದರೆ ಯರಗಟ್ಟಿ, ಇದು ನೇಸರ್ಗಿ ಮೇಲೆ ಯರಗಟ್ಟಿ, ಯರಗಟ್ಟಿಯಿಂದ ಮುನ್ನವಾಳಿ, ಮುನ್ನವಾಳಿಯಿಂದ ಸವದತ್ತಿಗೆ ಹೋಗ್ಬೋದು, ಸಿರ್ಸಂಗಿಗೂ ಬರ್ಬೋದು. ಆಮೇಲೆ ಇನ್ನೂ ಒಂದು ರೂಟೇಷನ್ ಇದೆ ಬೈಲಹೊಂಗಲ್ ಮೇಲೆ. ಆ ಬೈಲೊಂಗಲಿಂದ ಒಳಗಡೆ ಸವದತ್ತಿ ಮೇಲೆ ಬಂದರೂ ನಡೆಯುತ್ತೆ ರೂಟೇಷನ್ನು. ಜಮಖಂಡಿಯಿಂದ ಬರೋರ್ಗಂತೂ ಸ್ಟ್ರೇಟ್ ರೋಡ್, ಬೆಂಗಳೂರು ರೂಟೆ ಸ್ಟ್ರೇಟ್, ಇಲ್ಲಿಂದನೇ ಶಿರಸಂಗಿ ಮೇಲೆ ಸ್ಟಾಪ್ ಆಗುತ್ತೆ. ರಾಮದುರ್ಗದಿಂದ ಸೋರೆಬಾನ್ ಹೋಗ್ತಿರ್ತಾರೆ. ರಾಮದುರ್ಗದಿಂದ ಆಲ್ಮೋಸ್ಟ್ ನಮ್ಮ ಬಿಜಾಪುರದಿಂದ ಇಂಡಿ, ಶಾಪುರದಿಂದ ಈ ಕಡೆ ಬರೋರಿಗೆ ಎಲ್ಲರಿಗೂ ಇದೆ. ಶಿವಮೊಗ್ಗದಿಂದ ಬರೋರ್ಗು ಮಾಮೂಲಿ ಹುಬ್ಳಿಯಿಂದ ಡೈರೆಕ್ಟಾಗಿ ಬಂದುಬಿಡ್ತಾರೆ. ಯಾರಿಗೂ ಏನು ಇದು ಒಂಥರ ಸೆಂಟ್ರ್ ಪ್ಲೇಸ್ ಆಗಿದ್ದಕ್ಕಾಗಿ ಎಲ್ಲ ಜನಕ್ಕೆ ಒಂದು ಸ್ವಲ್ಪ ಆಲ್ಮೋಸ್ಟ್ ಶಿರಸಂಗಿ ಗೊತ್ತಿದೆ. ಹಾಗೆ ಆ ದೇವಿಯಲ್ಲೇ ಆತ್ಮವಿಶ್ವಾಸ ಇಡಿ, ಎಲ್ಲರೂ ದೇವಿಗೆ ಒಳ್ಳೇದು ಮಾಡ್ತಾರೆ.
ಜಯ ದೇವಿ ಜಯ ದೇವಿ ಜಯ ಮಹಾಂಕಾಳಿ, ಭಕ್ತರನ್ನು ರಕ್ಷಿಸುವ ಮಹಾಂಕಾಳಿ. ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ಮಹಾಂಕಾಳಿ, ಭಕ್ತರನ್ನು ರಕ್ಷಿಸುವ ಮಹಾಂಕಾಳಿ. ಜಯ ದೇವಿ ಜಯ.